Hello guys, welcome to my YouTube channel. ಇಂದಿನ ವಿಡಿಯೋದಲ್ಲಿ ನಾವು ಮಹಾಭಾರತದ ಪ್ರಮುಖ ಪಾತ್ರದಲ್ಲಿ ಒಂದಾದ ದುಷ್ಟಬುದ್ಧಿ ಆದರೆ ಶೂರವೀರನಾದ ದುರ್ಯೋಧನನ ಜೀವನದ ಬಗ್ಗೆ ತಿಳಿಯೋಣ. ದುರ್ಯೋಧನನು ಕೌರವರು ಎಂಬ ಶಾಖೆಯ ಪ್ರಧಾನ ರಾಜಕುಮಾರನಾಗಿದ್ದ. ಅವನು ಧೃತರಾಷ್ಟ್ರ ಮಹಾರಾಜ ಮತ್ತು ಗಾಂಧಾರಿ ದೇವಿಯ ಮಗ. ಅವನ ಮೂಲ ಹೆಸರು ಸುಯೋಧನ ಅಂತಲೂ ಹೇಳಲಾಗುತ್ತದೆ. ಆದರೆ ಅವನ ದುರ್ಬುದ್ಧಿಯ ಮತ್ತು ಕ್ರೂರ ವರ್ತನೆಯ ಕಾರಣದಿಂದ ಅವನನ್ನು ದುರ್ಯೋಧನ ಎಂದು ಕರೆಯಲಾಗುತ್ತಿತ್ತು. ಈ ಕಥೆಯಲ್ಲಿ ನಾವು ಅವನ ಜೀವನದ ಪ್ರಮುಖ ಹಂತಗಳನ್ನು, ಅವನ ಬುದ್ಧಿಯು ಹೇಗೆ ಅವನನ್ನು ಧರ್ಮದ ವಿರುದ್ಧ ಕರೆದಿತು ಎಂಬುದನ್ನು ನೋಡೋಣ. ದುರ್ಯೋಧನನ ಬಾಲ್ಯವು ಪಾಂಡವರ ಬಾಲ್ಯವೂ ಒಂದೇ ರಾಜಮಹಲೆಯಲ್ಲಿ ನಡೆದು ಹೋಯಿತು. ಭೀಮನು ಶಕ್ತಿಶಾಲಿಯಾದ್ದರಿಂದ ಅವನು ಯಾವಾಗಲೂ ದುರ್ಯೋಧನನನ್ನು ಅವಮಾನಿಸುತ್ತಿದ್ದ. ಇದು ಅವನ ಮನಸ್ಸಿನಲ್ಲಿ ಬೃಹತ್ ದ್ವೇಷವನ್ನು ಹುಟ್ಟುಹಾಕಿತು. ಈ ದ್ವೇಷವನ್ನೇ ಅವನು ತನ್ನ ಜೀವನದ ದಿಕ್ಕಾಗಿ ಮಾಡಿಕೊಂಡ. ಒಮ್ಮೆ ಕಾವೇರಿದ ಭೀಮನನ್ನು ವಿಷ ಹಾಕಿ ಕೊಲ್ಲಲು ದುರ್ಯೋಧನನು ಪ್ರಯತ್ನಿಸಿದ. ಆದರೆ ಭೀಮನು ಬದುಕಿ ಬಂದ. ಅದರಿಂದ ದುರ್ಯೋಧನನ ಅಸಂತೋಷ ಇನ್ನೂ ಹೆಚ್ಚಾಯಿತು. ಪಾಂಡವರು ತಮ್ಮ ಶೌರ್ಯದಿಂದ ಇಂದ್ರಪ್ರಸ್ಥವನ್ನು ಕಟ್ಟಿದಾಗ ಅದು ದುರ್ಯೋಧನನಿಗೆ ಸಹಿಸಲು ಆಗಲಿಲ್ಲ. ಅವನು ತನ್ನ ಮಾವನಾದ ಶಕುನಿಯ ಸಹಾಯದಿಂದ ಪಾಂಡವರನ್ನು ಲೋಭದಿಂದ ಜೂಜಾಟಕ್ಕೆ ಕರೆಯಲು ಯೋಜನೆ ಹಾಕಿದ. ಯುದ್ಧವಿಲ್ಲದೆ ಪಾಂಡವರು ರಾಜ್ಯವನ್ನು ಕಳೆದುಕೊಳ್ಳಬೇಕು ಎಂಬ ದುರಾಶೆಯಿಂದ ಈ ಪಾತಕಮಯ ಆಟವನ್ನು ಆಡಲಾಯಿತು. ಜೂಜಾಟದಲ್ಲಿ ಯುಧಿಷ್ಠಿರನು ತನ್ನ ಸಹೋದರರನ್ನು, ತನ್ನ ಸಂಪತ್ತನ್ನು ಮತ್ತು ಕೊನೆಗೆ ದ್ರೌಪದಿಯನ್ನು ಕೂಡ ಹಾರಿಸಿದನು. ದುರ್ಯೋಧನನು ದ್ರೌಪದಿಯನ್ನು ಸಭೆಯ ಮುಂದೆಯೇ ಅವಮಾನಿಸಲು ಪ್ರಯತ್ನಿಸಿದಾಗ ದ್ರೌಪದಿ ತನ್ನ ಅಪಮಾನಕ್ಕೆ ದೇವರನ್ನು ಪ್ರಾರ್ಥಿಸಿ ಕರುಣೆ ಯಾಚಿಸಿದಳು. ಇದರಿಂದ ಪಾಂಡವರ ಆಕ್ರೋಶವು ಮುಂದಿನ ಮಹಾಯುದ್ಧದ ಬೀಜವಾಯಿತು. ಪಾಂಡವರು 13 ವರ್ಷದ ವನವಾಸವನ್ನು ಅನುಭವಿಸಿದರು. ದುರ್ಯೋಧನನು ಸದಾ ಅವಮಾನಿಸೋ ಧೋರಣೆಯಲ್ಲಿದ್ದನು. ಈ ಅವಮಾನಗಳು ಯುದ್ಧಕ್ಕೆ ಕರೆದವು. ಧರ್ಮದ ಪರವಾಗಿದ್ದ ಪಾಂಡವರು ಧರ್ಮಯುದ್ಧಕ್ಕೆ ತಯಾರಾದರೆ ದುರ್ಯೋಧನನು ತನ್ನ ಬಲಶಕ್ತಿಯಿಂದ ಗೆಲ್ಲುವುದೆಂಬ ಘಮಂಡದಲ್ಲಿದ್ದ. ದುರ್ಯೋಧನನು ತನ್ನ ಬಲಶಕ್ತಿಗೆ ಅಪಾರ ವಿಶ್ವಾಸ ಹೊಂದಿದ್ದ. ಭೀಷ್ಮ, ದ್ರೋಣ, ಕರ್ಣ, ಅಶ್ವತ್ಥಾಮ, ಶಲ್ಯ ಮತ್ತು ಇನ್ನಿತರ ಶೂರವೀರರು ಅವನ ಜೊತೆ ಇದ್ದರು. ಆದರೆ ಅವನು ಧರ್ಮದಿಂದ ದೂರವಿದ್ದನು. ಯುದ್ಧದ ಕೊನೆಯ ದಿನಗಳಲ್ಲಿ ಎಲ್ಲ ಸಹೋದರರನ್ನು ಕಳೆದುಕೊಂಡ ದುರ್ಯೋಧನನು ಕೊನೆಗೆ ಗದಾಯುದ್ಧದಲ್ಲಿ ಭೀಮನಿಂದ ಸೋತು ಬಿದ್ದುಹೋದನು. ಭೀಮನು ದುರುಷ್ಟತೆ ಕಂಡು ದುರ್ಯೋಧನನ ಜಘನವನ್ನು ಗದೆಯಿಂದ ಹೊಡೆದು ಬಡಿದನು. ಇದು ಧರ್ಮಯುದ್ಧದಲ್ಲಿ ತಪ್ಪು ಹೆಜ್ಜೆಯಾಗಿದ್ದರೂ ಪಾಂಡವರ ಮನದ ದ್ವೇಷದ ಪರಿಣಾಮವಾಗಿತ್ತು. ಕೊನೆಗೆ ಶಕುನಿಯ ಜೊತೆ ಮಾಯೆಯಿಂದ ತಂತ್ರದ ಆಟ ಆಡಿದ ದುರ್ಯೋಧನನು ತನ್ನ ಜೀವನವನ್ನು ಕೊನೆಗೊಳಿಸಿದ. ದುರ್ಯೋಧನನು ಶೂರವೀರನಾಗಿದ್ದರೂ ಅವನ ಅಹಂಕಾರ, ದ್ವೇಷ ಮತ್ತು ಅನ್ಯಾಯದ ಹಾದಿಯಲ್ಲಿ ನಡೆದದ್ದು ಅವನ ಪತನಕ್ಕೆ ಕಾರಣವಾಯಿತು. ಅವನ ಬದುಕು ನಮಗೆ ಧರ್ಮದ ಮಾರ್ಗವನ್ನು ಬಿಟ್ಟು ದುರ್ಮಾರ್ಗದಲ್ಲೋಡಿದರೆ ಅದು ಕೊನೆಗೆ ನಾಶವನ್ನೇ ತರುತ್ತದೆ ಎಂಬ ಪಾಠವನ್ನು ಕಲಿಸುತ್ತದೆ. ನಿಮಗೆ ಈ ಕಥೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.